ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸ್ವಾತಂತ್ರ್ಯ ಹೋರಾಟಗಾರರ ಜಮೀನು ತಮಿಳು ಮೂಲದ ರೈತರಿಂದ ಒತ್ತುವರಿ. ಸರ್ವೆಗೆ ಆಗಮಿಸಿದ ತಹಶೀಲ್ದಾರ್ ಅಧಿಕಾರಿಗಳು ಬರಿಗೈಲಿ ವಾಪಸ್. ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಕ್ಕೆ ಜಮೀನು ಕೊಡಿಸಲು ಕರವೇ ಸ್ಥಳದಲ್ಲಿಯೇ ಪ್ರತಿಭಟನೆ. ಚಾಮರಾಜನಗರದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರೊಬ್ಬರಿಗೆ ರಾಜ್ಯ ಸರ್ಕಾರ ನೀಡಿದ್ದ 8 ಎಕರೆ ಜಮೀನನ್ನು ತಮಿಳು ಮೂಲದ ರೈತ ಒತ್ತುವರಿ ಮಾಡಿಕೊಂಡಿದ್ದು, ನ್ಯಾಯಾಲಯ ಆದೇಶ ಹಾಗೂ ಕುಟುಂಬದವರು ನೀಡಿದ ಮನವಿ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ತಹಶೀಲ್ದಾರ್ ಅಧಿಕಾರಿಗಳು ತೆರಳಿ ಮೂಲ ಪತ್ರಗಳನ್ನು ಪರಿಶೀಲನೆ ಮಾಡಿ ನಂತರ ಬರಿಗೈಲಿ ವಾಪಸಾದ ಪ್ರಸಂಗ ತಾಲೂಕಿನ ಸುವರ್ಣಾವತಿ ಹಿನ್ನೀರಿನ ಎಚ್ಡಿ ಫಾರೆಸ್ಟ್ನಲ್ಲಿ ಇಂದು ನಡೆಯಿತು. ಚಾಮರಾಜನಗರ ಪಟ್ಟಣದ ನಿವಾಸಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ದಿವಂಗತ ರಂಗಸ್ವಾಮಿ ನಾಯಕ ಅವರಿಗೆ ಸರ್ಕಾರ ಸುವರ್ಣವತಿ ಜಲಾಶಯ ವ್ಯಾಪ್ತಿಯ ಎಚ್ಡಿ ಫಾರೆಸ್ಟ್ ಸರ್ವೆ ನಂಬರ್ 1/118ರಲ್ಲಿ 1962ರಲ್ಲಿ 8 ಎಕರೆ ಜಮೀನು ಮಂಜೂರು ಸಾಗುವಳಿ ಮಾಡುವಂತೆ ಸೂಚಿಸಿದ್ದರು. ಅಲ್ಲಿಂದ ಕುಟುಂಬದವರು ರಂಗಸ್ವಾಮಿ ನಾಯಕ ಅವರು ಬ್ಯಾಂಕ್ ಒಂದರಲ್ಲಿ ಕೆಲಸ ಬಂದ ಕಾರಣದಿಂದ ಜಿಲ್ಲೆ ಬಿಡಬೇಕಾಯಿತು. ಅಲ್ಲಿಂದ ಜಮೀನಿಗೆ ಯಾರು ಬರುವುದನ್ನ ನೋಡಿದ ತಮಿಳುನಾಡು ಮೂಲದ ರೈತ ದಿವಂಗತ ರಾಮಸ್ವಾಮಿ ಪತ್ನಿ ಪದ್ಮಾವತಿ ಮತ್ತು ಮಕ್ಕಳು ಅಕ್ರಮವಾಗಿ ಒತ್ತುವರಿ ಮಾಡಿ ತಂತಿ ಬೇಲಿ ಹಾಕಿಸಿಕೊಂಡು ದಾರಿ ಬಂದ್ ಮಾಡಿದ್ದಾರೆ. ಈ ಬಗ್ಗೆ ನೊಂದ ಕನ್ನಡದ ಮೂಲದ ರೈತ ಬ್ಯಾಂಕಿನ ಉದ್ಯೋಗಿ ರಂಗಸ್ವಾಮಿ ನಾಯಕ, ಸ್ವಾತಂತ್ರ್ಯ ಹೋರಾಟಗಾರರ ಪತ್ನಿ ಚಿಕ್ಕರಂಗಮ್ಮ ಜಿಲ್ಲಾಡಳಿತ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಜಮೀನು ಬಿಡಿಸಿಕೊಡುವಂತೆ ನ್ಯಾಯಾಲಯದ ಮೊರೆ ಹೋಗಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದ ಮನವಿಯನ್ನು ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಗಿರಿಜಾ ಬೆಳಗ್ಗೆನೆ ಜಮೀನು ಪರಿಶೀಲನೆ ಮಾಡಿ ದಾಖಲಾತಿಗಳನ್ನು ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ತೆರಳಿ ಪರಿಶೀಲನೆ ಮಾಡಿದರು. ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದವರು ತಮಗೆ ದೊರೆತ ಮಂಜೂರಾತಿ ಪತ್ರ, ಸಾಗುವಳಿ ಮಾಡುತ್ತಿರುವ ಜಮೀನು ಹಾಗೂ ಆರ್ಟಿಸಿ ಇತರೆ ದಾಖಲಾತಿ ಹಾಗೂ ಜಮೀನು ವ್ಯವಸಾಯ ಮಾಡಿ ಫಸಲು ಬೆಳೆದ ದಾಖಲೆಗಳನ್ನು ಹಾಜರು ಮಾಡಿದರು. ಆದರೆ ಒತ್ತುವರಿ ಮಾಡಿಕೊಂಡಿರುವ ತಮಿಳು ಮೂಲದ ರೈತ ತನಗೆ ಸೇರಿದ್ದು ಎಂಬ ದಾಖಲೆಗಳನ್ನು ನೀಡಲು ವಿಫಲರಾದರು. ಅಲ್ಲದೆ ನನಗೆ 13 ಎಕರೆ ಜಮೀನು ಇದೆ ಎನ್ನುವ ವ್ಯಕ್ತಿ ಅಧಿಕಾರಿಗಳಿಗೆ ಪೂರಕವಾದ ದಾಖಲೆಗಳನ್ನು ಹಾಜರುಪಡಿಸಲಿಲ್ಲ. ಹೀಗಾಗಿ ತಹಶೀಲ್ದಾರ್ 15 ದಿನಗಳ ಕಾಲಾವಕಾಶ ನೀಡಿ ಪೂರಕವಾದ ದಾಖಲೆಯನ್ನ ನೀಡಿ ನಂತರ ಸರ್ವೆ ಮಾಡುವುದಾಗಿ ಹೇಳಿ ಕಾರು ಹತ್ತಿದರು. ಸ್ವಾತಂತ್ರ್ಯ ಹೋರಾಟರಾದ ದಿವಂಗತ ರಂಗಸ್ವಾಮಿ ನಾಯಕ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂಬ ಸ್ಥಳಕ್ಕೆ ಆಗಮಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ ಜಿಲ್ಲಾಧ್ಯಕ್ಷ ಮೋಹನ್ ಕುಮಾರ್ ಗೌಡ ನೇತೃತ್ವದ ತಂಡ ತಹಶೀಲ್ದಾರ್ ವಿರುದ್ಧ ತಿರುಗಿಬಿದ್ದರು. ನಮ್ಮ ಮನವಿಯಿಂದ ತಮಿಳು ಮೂಲ ವ್ಯಕ್ತಿ ಒತ್ತುವರಿ ಮಾಡಿಕೊಂಡಿರುವ ಜಮೀನು ಬಿಡಿಸಿಕೊಡಲು ಆಗುತ್ತಿಲ್ಲ ಎಂದರೆ ನಾಚಿಕೆಗೇಡು.
ಕರ್ನಾಟಕದಲ್ಲಿ ಕನ್ನಡಿಗರ ಶೋಷಣೆಯಾಗುತ್ತಿದೆ. ಜಿಲ್ಲಾಡಳಿತ ಹಾಗೂ ತಹಶೀಲ್ದಾರ್ ಮತ್ತು ಅಧಿಕಾರಿಗಳು ಕನ್ನಡಿಗರ ವಿರೋಧಿಯಾಗಿದ್ದಾರೆ. ಯಾವುದೇ ದಾಖಲಾತಿ ನೀಡಲು ವಿಫಲರಾಗಿರುವ ಅನ್ಯ ಭಾಷಿಕರ ಪರವಾಗಿದ್ದರೆ ಎಂದು ದೂರಿ ಪ್ರತಿಭಟನೆಗೆ ಮುಂದಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಮೋಹನ್ ಕುಮಾರ್ ಗೌಡ, ಕರ್ನಾಟಕದ ಗಡಿ ಭಾಗದಲ್ಲಿ ಕನ್ನಡಿಗರ ಜಮೀನನ್ನೇ ಅಕ್ರಮವಾಗಿ ವಶಪಡಿಸಿಕೊಂಡು ದರ್ಪದಿಂದ ಮೆರೆಯುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಜಿಲ್ಲಾಡಳಿತ ಮುಂದಾಗುತ್ತಿಲ್ಲ. ನಾಯಕ ಸಮಾಜದ ದಿವಂಗತ ರಂಗಸ್ವಾಮಿ ನಾಯಕ ಕುಟುಂಬಕ್ಕೆ ಅನ್ಯಾಯವಾಗಿದೆ. ಸ್ವಾತಂತ್ರ್ಯ ಹೋರಾಟ ಕುಟುಂಬಕ್ಕೆ ನ್ಯಾಯ ಕಲ್ಪಿಸುವ ಸಲುವಾಗಿ ಕನ್ನಡಿಗರಿಗೆ ಆಗಿರುವ ಅನ್ಯಾಯದ ವಿರುದ್ಧ ಕರವೇ ಉಗ್ರ ಹೋರಾಟ ಮಾಡುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ಕೃಷ್ಣ ನಾಯಕ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ, ಜಿಲ್ಲಾ ಉಪಾಧ್ಯಕ್ಷರಾದ ನಾಗೇಶ್ ನಾಯ್ಕ, ವೆಂಕಟೇಶ್ ನಾಯ್ಕ, ಸಿಂಗನಾಪುರ್ ಮಾದೇಶ್ ನಾಯ್ಕ, ರಾಮನಾಯ್ಕ, ಚಂಗಚಹಳ್ಳಿ ಮಹದೇವಸ್ವಾಮಿ, ಸುರೇಶ್ ಸಮ್ಮಡಹಳ್ಳಿ, ದೊಡ್ಡನಾಯಕ, ಪ್ರವೀಣಾಚಾರ್, ಮಣಿನಾಯಕ್, ಕರವೇ ಮಹಿಳಾ ಜಿಲ್ಲಾ ಮುಖಂಡರಾದ ಭಾಗ್ಯಲಕ್ಷ್ಮಿ, ಕೊಳ್ಳೇಗಾಲ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ವಿಜಯರಾಣಿ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಗರ ತಾಲೂಕು ಸುವರ್ಣಾವತಿ ಜಲಾಶಯ HD ಫಾರೆಸ್ಟ್ನಲ್ಲಿ 1962ರಲ್ಲಿ ರಂಗಸ್ವಾಮಿ ನಾಯಕ್ ಅನ್ನೋ ಒಂದು ನಾಯಕ ಸಮುದಾಯದವರಿಗೆ 8 ಎಕರೆ ಜಮೀನನ್ನು ಅವರು ಸ್ವಾತಂತ್ರ್ಯ ಹೋರಾಟಗಾರರಾದ್ದರಿಂದ ಸರ್ಕಾರ ಅವರಿಗೆ ಮಂಜೂರು ಮಾಡಿಕೊಟ್ಟಿರುತ್ತೆ. ಮಂಜೂರು ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವರು ಉಳುಮೆ ಮಾಡಿಕೊಂಡು ಅವರು ಜೀವನೋಪಾಯನ ವ್ಯವಸಾಯ ಮಾಡಿಕೊಂಡು ಮಾಡ್ತಾ ಇರ್ತಾರೆ. ನಂತರದ ದಿನಗಳಲ್ಲಿ ರಂಗಸ್ವಾಮಿ ನಾಯಕರವರು ಮರಣ ಹೊಂದಿದ ನಂತರದಲ್ಲಿ ಅವರ ಮಗ ರಂಗಸ್ವಾಮಿ ಅನ್ನೋರು, ಅವರೊಬ್ಬರು ಗೌರ್ಮೆಂಟ್ ಅಫಿಷಿಯಲ್ ಆಗಿರ್ತಾರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕ್ಯಾಶಿಯರ್ ಆಗಿದ್ದಾರೆ. ಅವರು ಕಾರ್ಯನಿರತ ಅವ್ರಿಗೆ ಟ್ರಾನ್ಸ್ಫರ್ ಆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇರ್ತಾರೆ. ಮಧ್ಯದಲ್ಲಿ ಬಂದು ವ್ಯವಸಾಯ ನೋಡ್ಕೊತಾ ಇದ್ರು. ಅವ್ರ ತಾಯಿ ಸ್ವಲ್ಪ ವಯಸ್ಸಾಗಿದೆ, ಮಕ್ಕಳೆಲ್ಲ ಸಣ್ಣವರಾಗಿದ್ದ ಕಾರಣದಿಂದ ಅವರು ಯಾರೂ ಈ ಕಡೆ ನಿಗಾ ಕೊಡೋಕ್ಕಾಗಲ್ಲ. ನಂತರದ ದಿನಗಳಲ್ಲಿ ಚಾಮರಾಜನಗರ ಜಿಲ್ಲೆ ಬಂದು ಗಡಿ ಜಿಲ್ಲೆ ಆದದ್ರಿಂದ ಇಲ್ಲಿ ವಲಸಿಗರು ಜಾಸ್ತಿ, ಯಾರು ಅಕ್ಕಪಕ್ಕದ ರಾಜ್ಯದವರು ಬಂದು ಇಲ್ಲೆಲ್ಲ ಜಮೀನುಗಳನ್ನ ಖರೀದಿ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ತಮಿಳ್ನಾಡು ಮೂಲತ್ವ ತಮಿಳ್ನಾಡಿನವರು ಅಕ್ಕಪಕ್ಕ ಜಮೀನುಗಳನ್ನು ಖರೀದಿ ಮಾಡಿ ನಂತರದಲ್ಲಿ ಇವರು ಇಲ್ಲಿ ಜಾಸ್ತಿ ಓಡಾಡ್ತಾ ಮಾಡದ ಕಾರಣ ಫೆನ್ಸಿಂಗ್ ಮಾಡಿ ಇವ್ರಿಗೆ ಒಳಗಡೆ ಬರದೇ ರೀತಿ ದಿಗ್ಬಂಧನ ಮಾಡ್ತಾರೆ. ನಂತರದ ದಿನಗಳಲ್ಲಿ ಇವರು ಹಲವಾರು ಬಾರಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರು ಸಹ ಯಾವುದೇ ನಮ್ಮ ಅಧಿಕಾರಿಗಳು ಇವ್ರಿಗೆ ಸ್ಪಂದನೆಯನ್ನು ಮಾಡದೆ ಅವ್ರ ಜೊತೆಗೂಡಿ ತಮಿಳ್ನಾಡಿನವ್ರ ಜೊತೆಗೂಡಿ ಅವರಿಂದ ಹಣ ಕಾಸು ಪಡೆದು ಇವ್ರಿಗೆ ತುಂಬ ತೊಂದರೆ ಕೊಟ್ಟಿರ್ತಾರೆ. ಆ ಕಾರಣದಿಂದ ಇವರು ಕೋರ್ಟ್ಗೂ ಸಹ ಹೋಗಿ ಹೈಕೋರ್ಟಿಂದ ಆದೇಶನೂ ಸಹ ಪಡ್ಕೊಂಬಂದಿದ್ದಾರೆ. 2024ರಲ್ಲಿ ಇವ್ರಿಗೆ ಜಾಗನ ಗುರುತಿಸಿ ಕೋಡ್ ಮಾಡಿ ಇವರಿಗೆ ಜಾಗ ಕೊಡಬೇಕು ಅಂತ ಘನ ಉಚ್ಚ ನ್ಯಾಯಾಲಯ ಆದೇಶ ಸಹ ಕೊಟ್ಟಿದ್ರೂ ಸಹ ಆ ನ್ಯಾಯಾಲಯದ ಆದೇಶಕ್ಕೂ ಸಹ ಅಧಿಕಾರಿಗಳು ತಲೆಬಾಗಿರಲ್ಲ. ಆ ನಂತರದಲ್ಲಿ ಇವ್ರಿಗೆ ಹಲವಾರು ಬಾರಿ ಇವರು ಓಡಾಡಿ ಸಾಕಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಚಾಮರಾಜನಗರ ಜಿಲ್ಲಾ ಘಟಕಕ್ಕೆ ಬಂದು ದೂರನ್ನು ಕೊಡ್ತಾರೆ. ದೂರು ಕೊಟ್ಟಂಥ ಸಂದರ್ಭದಲ್ಲಿ ಇವರ ಒಂದು ನಾಯಕ ಸಮುದಾಯಕ್ಕೆ ಸೇರಿದ ಕಾರಣ, ಜೊತೆಯಲ್ಲಿ ಇವರಿಗೆ ತುಂಬ ಅನ್ಯಾಯ ಆಗ್ತಾ ಇರೋದ ಕಾರಣ, ಕನ್ನಡಿಗರಾದಂಥ ನಾವು ಕನ್ನಡಿಗರಿಗೆ ಅನ್ಯಾಯ ಆದಾಗ ನಾವು ಕೈ ಕೊಟ್ಟು ಕೂರೋದಿಲ್ಲ. ಆ ನಿಟ್ಟಿನಲ್ಲಿ ಇವರ ಜೊತೆಗೂಡಿ ನಾವು ಸತತವಾಗಿ 3 ತಿಂಗಳಿಂದ ಎಲ್ಲ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಇವತ್ತು ಈ ಜಾಗಕ್ಕೆ ಅಳತೆಗೆ ಬಂದಿದ್ದೀವಿ. ಅಳತೆಗೆ ಬಂದಂಥ ಸಂದರ್ಭದಲ್ಲಿ ಇವ್ರಿಗೆ 62ರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು ಕನ್ಫರ್ಮ್ ಆಗಿದೆ. ಈ ಪಕ್ಕದ ರಾಜ್ಯದವ್ರು ಏನು ಈ ಜಮೀನು ಅಕ್ಕಪಕ್ಕ ತಗೊಂಡಿದ್ದಾನೆ ಅವ್ರಿಗೆ ಯಾವುದೇ ರೀತಿಯಾದ ದಾಖಲಾತಿಗಳು ಇರೋದಿಲ್ಲ. ಏನಂದ್ರೆ ಅವ್ರು ಬರೀ ಸೇಲ್ ಡೀಡ್ ಮೇಲೆ ಅವ್ರು ಫೈಟ್ ಮಾಡ್ತಾ ಇದ್ದಾರೆ. ರಂಗಸ್ವಾಮಿ ನಾಯಕರಿಗೆ ಮೂಲ ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಜಾಗ. ಆದ್ದರಿಂದ ಅವರು ಈಗಾಗಲೇ ಮಾನ್ಯ ತಹಶೀಲ್ದಾರ್ ಅವರು ಹಾಗೂ ಸರ್ವೆ ಡಿಪಾರ್ಟ್ಮೆಂಟ್ನವರು 15 ದಿನಗಳ ಒಂದು ಸಮಯವನ್ನು ಕೇಳ್ಕೊಂಡಿದ್ದಾರೆ. 15 ದಿನದಲ್ಲಿ ಅವ್ರಿಗೇನಾದರೂ ಅಳತೆ ಮಾಡಿ ಜಾಗನ ಅವ್ರ ಸುಪರ್ದು ಕೊಡಿಸ್ಲಿಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿತವಾಗಿ ಕೈ ಕೂರೋದಿಲ್ಲ. ದಿಟ್ಟ ಹೋರಾಟವನ್ನು ಮಾಡಿ ಅವ್ರ ಜಮೀನನ್ನು ಅವ್ರ ಕೈಗೆ ಕೊಡಿಸೋ ತನಕನೂ ನಾವು ನಿರಂತರವಾಗಿ ಅವ್ರ ಜೊತೆಲಿರ್ತೀವಿ ಅಂತ ಮಾಧ್ಯಮಗಳ ಮುಖಾಂತರ ಈ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಆರ್ ಮೋಹನ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಚಾಮರಾಜನಗರ ಜಿಲ್ಲೆ.
Okay sir.
ತಂದೆಯರಾದ ದಿವಂಗತ ರಂಗಸ್ವಾಮಿ ನಾಯಕರು ಸ್ವತಂತ್ರ ಹೋರಾಟಗಾರರು, ಚಾಮನಗರ ಟೌನ್. ಅವರಿಗೆ ರಾಜ್ಯ ಸರ್ಕಾರದಿಂದ 8 ಎಕರೆ ಜಮೀನನ್ನು ಮಂಜೂರು ಮಾಡಿದರು ಸರ್ಕಾರದಿಂದ. ಅದನ್ನು 1962ರಿಂದ ನಮ್ಮ ತಂದೆಯವರು ಕಾಪಾಡ್ಕೊಂಬಂದಿದ್ರು ಜಮೀನು. ನಾನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕ್ಯಾಶ್ ಆಫೀಸರಾಗಿ ವರ್ಕ್ ಮಾಡ್ತಿದ್ದೇನೆ. ಅದನ್ನು 3 ವರ್ಷ 4 ವರ್ಷಕ್ಕೆ ನನಗೆ ಟ್ರಾನ್ಸ್ಫರ್ ಆಯ್ತಾಯಿತ್ತು. ಆದಾಗಿ ಈ ಬೇರೆ ಹೊರ ರಾಜ್ಯದವರು ಅದನ್ನು ದುರುಪಯೋಗಿಸ್ಕೊಂಡು ನಮ್ಮ ತಂದೆಯವರದ ಜಮೀನನ್ನು ನಮಗೆ ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ನಮ್ಮ ತಾಯಿಯವ್ರಿಗೆ ಏಜ್ ಆದ್ದರಿಂದ ಅವರು ಬರೋಕ್ಕಾಗದೆ ನನಗೆ ತುಂಬ ದುಃಖದಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆದ್ದರಿಂದ ನಮ್ಮ ನ್ಯಾಯ ದೊರಕಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಸರ್, ನಿಮ್ಮ ತಂದೆಗೆ ಎಲ್ಲಿ, ಯಾವ ಊರಲ್ಲಿ, ಎಷ್ಟು ಸರ್ವೆ ನಂಬರು, ಸರ್ವೆ ನಂಬರ್ ಯಾವುದೆಲ್ಲ ಹೇಳಿ ಸರ್.
ಸರ್ವೆ ನಂಬರ್ 1/118, 8 ಎಕರೆ.
ಎಲ್ಲಿ ಕೊಟ್ಟಿದ್ದು?
ST forester, ST forest, Suvarnavathi dam ಹತ್ತಿರ.
ಈಗೇನಾಗಿದೆ ಆಸ್ತಿ ಅದು?
ಅದು ವಶಪಡಿಸ್ಕೊಂಡಿದ್ದಾರೆ ತಮಿಳಿಯನ್ಸು.
ಯಾರು?
ಹೊರಗಡೆ ದಿವಂಗತ ರಾಮಸ್ವಾಮಿ ಎನ್ನುವರು ಮತ್ತು ಅವರ ಪತ್ನಿ ಪದ್ಮಾವತಿ, ಅವ್ರ ಮಗ ಪ್ರಕಾಶು.
ಈಗ ಜಮೀನು ಏನಾಗಬೇಕು ನಿಮಗೆ?
ಆ ಜಮೀನು ನನಗೆ ತೆರವುಗೊಳಿಸಿ ನನಗೆ ಸರ್ವೆ ಮಾಡಿ ಕಲ್ಲು ಹಾಕಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಯಾರನ್ನ? ಜಿಲ್ಲಾಡಳಿತ?
ಜಿಲ್ಲಾಧಿಕಾರಿ ಹಾಗೂ ತಹಸೀಲ್ದಾರ್ ಅವರು ಅವ್ರಿಗೆ ದಾಖಲಾತಿಗಳನ್ನು ಸುತ್ತೇನೆ.
ಇವತ್ತೇನಿತ್ತು ಇವತ್ತು?
ಇವತ್ತು ಸರ್ವೆ ಮಾಡ್ತೀನಿ ಅಂತ ಬಂದು ಇದು ದಾಖಲಾತಿಗಳು ಇವ್ರದ್ದು ಸರಿ ಇಲ್ಲ ಅಂತ ಹೇಳಿ ನಮ್ಮದು ಮಂಜೂರು 1962 ಇವ್ರದ್ದು ದಾಖಲಾತಿ ಕರೆಕ್ಟಾಗಿದೆ, ಇವ್ರದ್ದು ತಮಿಳ್ನಾಡ್ದವ್ರದ್ದು ಬೇರೆ ಪರಿಶೀಲನೆ ಮಾಡಬೇಕು ಅಂದ್ಬಿಟ್ಟು ಅವ್ರು ಸರಿ ಇಲ್ಲ ಡಾಕ್ಯುಮೆಂಟು ಪರಿಶೀಲನೆ ಮಾಡ್ತೀನಿ ಅಂತ ಸರ್ವೆ ಮಾಡ್ಕೊಡ್ತೀನಿ ಅಂತ ಹೋಗಿದ್ದಾರೆ.
ಈಗ ತಹಶೀಲ್ದಾರ್ಗೆ ಡೇಟ್ ಕೊಟ್ಟಿದ್ದಾರಾ?
ಏ ಸುಮ್ರು.
ಈಗ ತಹಶೀಲ್ದಾರ್ ಬಂದಿರಲ್ಲ, ತಹಶೀಲ್ದಾರ್ ನಿಮ್ಗೆ ಏನಂದ್ರು?
ಹಾಂ, ಒಂದು 20 ದಿನ ಟೈಮ್ ಕೊಡಿ ನಮಗೆ, 20 ದಿನ ಟೈಮ್ ಕೊಡಿ, ಮತ್ತೆ ಆ ಡಾಕ್ಯುಮೆಂಟ್ ಎಲ್ಲ ಪರಿಶೀಲಿಸಿ ನನಗೆ ಸರ್ವೆ ಮಾಡಿಕೊಡ್ತೀನಿ, ನಿಮ್ಮ ಆಸ್ತಿ ಎಲ್ಲೂ ಹೋಗಿಲ್ಲ ಅಂತ ಹೇಳಿದ್ದಾರೆ.
ಹೌದಾ? ನಿಮ್ಮ ಹೆಸರು ಸರ್?
ಹಾಂ, CR Rangaswamy Naik, cash officer, SBI.
ನಿಮ್ಮ ಹೆಸರು ಏನಿದೆ ರೀ? ಅವ್ರ ತಾಯಿ.
ನಮ್ಮ ತಾಯಿ ಚಿಕ್ಕರಂಗಮ್ಮ. ಮಾತಾಡು ನೀನು ನಮ್ಮ
ಸ್ವತಂತ್ರ ಹೋರಾಟಗಾರರು ಜಮೀನು 8 ಎಕರೆ ಜಮೀನು ಕೊಟ್ಟಿದ್ದಾರೆ. ಆದ್ರೆ ಅದನ್ನು ನಾವು ಮಾಡ್ತಾ ಇದ್ದಿದ್ವಿ. ಮಾಡ್ತಾ ಇದ್ದಿದ್ದು ನನ್ನ ಮಗ ಟ್ರಾನ್ಸ್ಫರ್ ಆಗಿ ಹೊಂಟೋಗ್ಬಿಟ್ನ. ನಾವು ಒಬ್ಬರೇ ಬರೋಕ್ಕಾಗಲಿಲ್ಲ. ಬರೋಕ್ಕಾಗದೆ ಇದಕ್ಕೆ ಇವರು ಯಾರೂ ಇಲ್ಲ ಇವರು ಅಂದ್ಬಿಟ್ಟು ಇವರು ವಶಪಡಿಸ್ಕೊಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಇದೆಲ್ಲ ವಶಪಡಿಸ್ಕೊಬಿಟ್ಟಿದ್ದಾರಪ್ಪ, ನಾವು ಹೋಗಿ ಮಾಡಲೇಬೇಕು ಅಂದ್ಬಿಟ್ಟು ನಮ್ಮ ಮಗನ ಕರ್ಕೊಂಡು ನಾನು ಒಂದು 6-7 ತಿಂಗಳಿಂದ ಓಡಾಡ್ತಾ ಇದ್ದಿದ್ದೀನಿ. ನಾನು ತಾಲೂಕು ಆಫೀಸ್ಗೋ, DC ಆಫೀಸ್ಗೆ, ಆಮೇಲೆ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಬಂದು ಎಲ್ಲರೂ ಬಂದು ಇಲ್ಲಿ
ಸರ್ವೆ ಎಲ್ಲ ಸ್ಪಂದಿಸ್ತಾ ಇದ್ದಾರೆ, ಸ್ಪಂದಿಸ್ತಾ ಇದ್ದಾರೆ.
ಬಂದು ನಮ್ಮನ್ನು ಗೇಟ್ ಬಾಗಿಲು ತೆಗಿನಿಲ್ಲ. ಅವರು ಗೇಟ್ ಗಂಟ ನಾನು ನಿಮ್ಗೆ ಅವಕಾಶ ಕೊಟ್ಟಿರ್ಲಿಲ್ಲ, ಅದಕ್ಕೆ ಅವರು ಗೇಟ್ ತೆಗಿನಿಲ್ಲ ಅಂತ ಅವರು ಹೇಳಿದ್ರು. ಮೇಡಮ್ ಅವ್ರು ಹೇಳಿದ್ರು. ಅದು ಹೋಗಿ ಕೇಳಿದೆ ನಾನು. ಕೇಳ್ದಕ್ಕೆ ಅವ್ರು ಏನಂದರು, ಗೇಟ್ ಗಂಟ ನಿಮ್ಗೆ ಅವಕಾಶ ಕೊಟ್ಟಿರಲಿಲ್ಲ, ಒಳಗಡೆ ಹೋಗಿ ಅಂತ ಕೊಟ್ಟಿರ್ಲಿಲ್ಲ, ಅಲ್ಲಿ ಹೋಗಿ ಅಂತ ಅದಕ್ಕೆ ಅವರು ತೆಗಿನಿಲ್ಲ ಅಂತ ಹೇಳ್ತಾ ಇರೋದು ಅವರು.
ಯಾರು ಮೇಡಮ್ ಹೇಳ್ತಿದ್ರು?
ಇವರು ತಹಸೀಲ್ದಾರರು.
ತಹಸೀಲ್ದಾರ್
ಹಾಗಂತ ಹೇಳ್ಬೇಕು.
ಹ್ಞೂ, ತಹಸೀಲ್ದಾರರು ಹೇಳಿದ್ರು ಹಂಗಂತ. ಗೇಟ್ ಗಂಟ ಇದು ಗೇಟ್ನು ತೆಗಿನಿಲ್ಲ, ನಮ್ಗೆ ಭಾರಿ ಅವಮಾನ ಆಗೋಯ್ತು ಅವತ್ತು ಬಂದು ಹೋಗಿದಾಗ. ಅವಮಾನ ಆದಮೇಲೆ ಹೋಗಿ ನಾವು ಕಂಪ್ಲೀಟ್ ಕೊಟ್ಟಿದ್ದು. ಕಂಪ್ಲೀಟ್ ಕೊಟ್ಟಿದ ತಕ್ಷಣ ಸ್ಟೇಷನ್
ಯಾವ ಸ್ಟೇಷನ್ ಅಂತ ಹೇಳಿ.
ರಾಮ ಸಮುದ್ರ
ರಾಮಸಮುದ್ರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೀಟ್ ಕೊಟ್ಟೆ. ನಾವು ಅಲ್ಲಿ ತಹಸೀಲ್ದಾರ್ ಜೊತೆ ನಾವು ಮಾತಾಡ್ತೀವಿ, ನೀವು ಹೋಗಮ್ಮ ಅಂದ್ಕೊಂಡು ನಮ್ಮನ್ನು ಕಳಿಸ್ಕೊಟ್ರು ಮೇಡಮ್ ಸರ್.
ನಾಯಕರ ಜನಾಂಗಕ್ಕೆ ಅವಮಾನ ಆಗಿದೆ,
DC ನಮ್ಮ ನಾಯಕರ ಜನಾಂಗಗಳಿಗೆ ಅವಮಾನ ಅಂತ ಆಯ್ತಾ ಇದೆ.
ನ್ಯಾಯ ಕೊಡಿಸ್ಕೊಡ್ಬೇಕೆಂದು
ನ್ಯಾಯ ಕೊಡಿಸ್ಕೊಡ್ಬೇಕು ಅಷ್ಟೇ, ನಾವು ಇನ್ನೇನು ಕೇಳ್ತಾ ಇಲ್ಲ.
ನಿಮ್ಮ ಹೆಸರೇನಮ್ಮ?
ಚಿಕ್ಕರಂಗಮ್ಮ ಅಂತ. ನಮ್ಮ ಜಮೀನ ನಮ್ಗೆ ಸ್ವತಂತ್ರ ಹೋರಾಟಗಾರದ್ದು ನಮ್ಮ ಯಜಮಾನ್ರು ಕೊಟ್ಟಿರೋದು ಒಂದು 8 ಎಕರೆ ಜಮೀನು ನನ್ನ ಹೆಸರಲ್ಲಿ ಬಿಡಿಸ್ಕೊಡ್ಬೇಕು ಅಷ್ಟೇ, ಇನ್ನೇನು ಇಲ್ಲ.
ಸ್ವಾತಂತ್ರ್ಯಗಾರರ ಹೆಂಡತಿ ಪತ್ನಿ.
ಸರಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.